ಸಾಹಿಲ್ ಎಂಬ ಹುಡುಗ ಪದವಿಗಾಗಿ ಕಾಲೇಜಿನಲ್ಲಿ ಓದುತ್ತಿದ್ದ. ಒಂದು ದಿನ ಸಾಹಿಲ್ ತನ್ನ ತರಗತಿಗೆ ಬಂದಾಗ ಅಲ್ಲಿ ಯಾರೂ ಇಲ್ಲದಿರುವುದನ್ನು ನೋಡಿದನು. ಅಂದು ಕಾರಣಾಂತರಗಳಿಂದ ತರಗತಿಗಳು ರದ್ದಾಗಿದ್ದು, ನಿಖರ ಮಾಹಿತಿ ಇದ್ದವರು ಕಾಲೇಜಿಗೆ ಬರಲಿಲ್ಲ. ಆದರೆ ಸಾಹಿಲ್ ದೂರದಲ್ಲಿ ವಾಸಿಸುತ್ತಿದ್ದರಿಂದ ರದ್ದತಿಯ ಬಗ್ಗೆ ಅವರಿಗೆ ತಿಳಿದಿರಲಿಲ್ಲ ಮತ್ತು ಅವರು ತರಗತಿಗೆ ಹಾಜರಾಗಲು ಬಂದರು. ಸಾಹಿಲ್ ತನ್ನ ತರಗತಿಯನ್ನು ತಲುಪಿದಾಗ ಅಲ್ಲಿ ಯಾರೂ ಇರಲಿಲ್ಲ. ಯಾವುದೇ ಶಿಕ್ಷಕರಾಗಲಿ ಅಥವಾ ವಿದ್ಯಾರ್ಥಿಗಳಾಗಲಿ ಇರಲಿಲ್ಲ. ಆದಾಗ್ಯೂ, ಅವರು ಅಲ್ಲಿ ಮತ್ತೊಂದು ಸಿಯಲ್ಲಿ ಓದುತ್ತಿದ್ದ ಹುಡುಗಿಯನ್ನು ನೋಡಿದರು. ಅವರು ಭೇಟಿಯಾದಾಗ ಕಾಲೇಜು ಮುಚ್ಚಲ್ಪಟ್ಟಿದೆ ಎಂದು ಅವರು ಅರಿತುಕೊಂಡರು ಮತ್ತು ಅವರು ಮನೆಗೆ ಕರೆದುಕೊಂಡು ಹೋಗಬೇಕು. ಮುಚ್ಚುವಿಕೆಯ ಬಗ್ಗೆ ತನ್ನ ಸ್ನೇಹಿತರಿಂದ ಯಾವುದೇ ಸಂದೇಶ ಅಥವಾ ಕರೆಯನ್ನು ಸ್ವೀಕರಿಸು ಸ್ವೀಕರಿಸಿಲ್ಲ ಮತ್ತು ತನಗೆ ತಿಳಿದಿದ್ದರೆ ಅವಳು ಕಾಲೇಜಿಗೆ ಬರುತ್ತಿರಲಿಲ್ಲ ಎಂದು ಆ ಹುಡುಗಿ ಹೇಳಿದರು. ಇಬ್ಬರೂ ಕಾಲೇಜಿನಿಂದ ಸಾಕಷ್ಟು ದೂರದಲ್ಲಿ ವಾಸಿಸುತ್ತಿದ್ದರಿಂದ ಮತ್ತು ಸಾಮಾನ್ಯವಾಗಿ ರೈಲಿನಲ್ಲಿ ಪ್ರಯಾಣಿಸುತ್ತಿದ್ದರಿಂದ ಕಾಲೇಜು ಮುಚ್ಚಿದ್ದರಿಂದ ಮನೆಗೆ ಹೋಗಲು ನಿರ್ಧರಿಸಿದರು. ನಿಲ್ದಾಣ ತಲುಪಿದಾಗ ಮುಂದಿನ ರೈಲು ನಾಲ್ಕು ಗಂಟೆಗಳಲ್ಲಿ ಬರಲಿದೆ ಎಂದು ತಿಳಿಯಿತು. ಅವರು ಪ್ರಯಾಣಿಸಿದ ಮಾರ್ಗದಲ್ಲಿ ಕಡಿಮೆ ರೈಲುಗಳಿದ್ದವು. ರೈಲಿಗಾಗಿ ಬಹಳ ಸಮಯ ಕಾದಿದ್ದರಿಂದ ಸಮಯ ಕಳೆದುಹೋಗಲು ಏನೂ ಮಾಡದ ಕಾರಣ ಅವರಿಗೆ ಬೇಸರವಾಯಿತು. ಅವರು ಸಮಯ ಕಳೆಯಲು ಪರಸ್ಪರ ಮಾತನಾಡಲು ನಿರ್ಧರಿಸಿದರು. ಅವರು ಮಾತನಾಡುತ್ತಿದ್ದಂತೆ ಸಮಯವು ಹಾರಿಹೋಯಿತು ಮತ್ತು ನಾಲ್ಕು ಗಂಟೆಗಳು ಎಷ್ಟು ಬೇಗನೆ ಕಳೆದವು ಎಂದು ಅವರಿಗೆ ತಿಳಿದಿರಲಿಲ್ಲ. ನಾಲ್ಕು ಗಂಟೆ ಕಳೆದರೂ ರೈಲು ಬಾರದ ಕಾರಣ ಮಾತು ಮುಂದುವರೆಸಿದರು. ಅರ್ಧ ಗಂಟೆಯ ನಂತರ ರೈಲು ಬಂದಿತು ಮತ್ತು ಅವರು ಮನೆಗೆ ಹೋಗಲು ಹತ್ತಿದರು. ರೈಲಿನಲ್ಲಿ ಒಟ್ಟಿಗೆ ಕುಳಿತು ಹರಟೆ ಹೊಡೆಯುತ್ತಿದ್ದರು. ಮುಂದೆ ಕಾಲೇಜಿಗೆ ಬರುತ್ತೀರಾ ಎಂದು ಒಬ್ಬರನ್ನೊಬ್ಬರು ಕೇಳಿಕೊಂಡರು. ಒಬ್ಬರನ್ನೊಬ್ಬರು ಹುಡುಕಿದರು ಮತ್ತು ಅಂತಿಮವಾಗಿ ಒಬ್ಬರನ್ನೊಬ್ಬರು ಕಂಡುಕೊಂಡರು. ಇದು ದಿನಚರಿಯಾಯಿತು ಮತ್ತು ಅವರು ಪ್ರತಿದಿನ ಭೇಟಿಯಾಗಲು ಪ್ರಾರಂಭಿಸಿದರು. ಅವರು ಹತ್ತಿರವಾದರು ಮತ್ತು ಗಾಢವಾದ ಪ್ರೀತಿಯಲ್ಲಿ ಸಿಲುಕಿದರು. ಕಾಲೇಜು ಮುಚ್ಚಿದಾಗಲೂ ಕಾಲೇಜಿಗೆ ಬರಲು ಮತ್ತು ಸ್ಟೇಷನ್ನಲ್ಲಿ ಭೇಟಿಯಾಗಲು ಮನೆಯಲ್ಲಿ ಸಬೂಬು ಹೇಳುತ್ತಿದ್ದರು. ಅವರ ದಿನಗಳು ಸುಲಭವಾಗಿ ಕಳೆದವು ಮತ್ತು ಅವರು ಒಟ್ಟಿಗೆ ಇದ್ದಾಗ ಸಮಯವು ಹಾರಿಹೋಯಿತು. ಅವರು ಆಳವಾದ ಸ್ನೇಹ ಮತ್ತು ಪ್ರೀತಿಯನ್ನು ಬೆಳೆಸಿಕೊಂಡರು ಮತ್ತು ತಮ್ಮ ಭಾವನೆಗಳನ್ನು ಪರಸ್ಪರ ಮುಕ್ತವಾಗಿ ವ್ಯಕ್ತಪಡಿಸಲು ಪ್ರಾರಂಭಿಸಿದರು. ಅವರು ತಬ್ಬಿಕೊಳ್ಳುತ್ತಾರೆ ಮತ್ತು ಕೆಲವೊಮ್ಮೆ ಚುಂಬಿಸುತ್ತಾರೆ ಮತ್ತು ಅವರ ಪ್ರೀತಿ ಬಲವಾಯಿತು. ಅವರು ಒಬ್ಬರಿಗೊಬ್ಬರು ಇಲ್ಲದೆ ಬದುಕಲು ಸಾಧ್ಯವೇ ಇಲ್ಲ ಮತ್ತು ಮನೆಯಲ್ಲಿದ್ದಾಗಲೂ ಫೋನಿನಲ್ಲಿ ಮಾತನಾಡಲು ಪ್ರಾರಂಭಿಸಿದರು. ಸಮಯ ಕಳೆದಂತೆ ಅವರ ಬಂಧವು ಗಾಢವಾಯಿತು ಮತ್ತು ಅವರು ಪರಸ್ಪರರ ಮನೆಗಳಿಗೆ ಭೇಟಿ ನೀಡಲು ಪ್ರಾರಂಭಿಸಿದರು. ಮನೆಯಲ್ಲಿ ಅನೇಕ ಜನರ ಉಪಸ್ಥಿತಿಯಿಂದಾಗಿ ಅವರು ವಿರಳವಾಗಿ ಭೇಟಿಯಾಗುತ್ತಾರೆ, ಆದರೆ ಉದ್ಯಾನವನಗಳು, ಮಾಲ್ಗಳು ಮತ್ತು ಮಾರುಕಟ್ಟೆಗಳಲ್ಲಿ ಭೇಟಿಯಾಗುತ್ತಾರೆ. ಒಂದು ದಿನ ಹುಡುಗಿಯ ಕುಟುಂಬದ ಸದಸ್ಯರು ಎಲ್ಲೋ ಹೊರಗೆ ಹೋಗುತ್ತಿದ್ದರು ಮತ್ತು ಮರುದಿನ ಕುಟುಂಬದ ಎಲ್ಲರೂ ಮದುವೆಗೆ ಹಾಜರಾಗಿದ್ದರು. ನಂತರ ಹುಡುಗಿ ಸಾಹಿಲ್ಗೆ ಕರೆ ಮಾಡಿ ತನ್ನ ಮನೆಯಲ್ಲಿ ಯಾರೂ ಇಲ್ಲ ಎಂದು ಹೇಳಿದಳು ಮತ್ತು ಅವನನ್ನು ಭೇಟಿಯಾಗಬೇಕೆಂದು ಅವಳು ಬಯಸಿದ್ದರಿಂದ ಅವನು ಬೇಗನೆ ಬರಬೇಕೆಂದು ಅವಳು ಬಯಸಿದ್ದಳು. ಆಕೆಯನ್ನು ಭೇಟಿಯಾಗಲು ಆಕೆಯ ಮನೆಗೆ ಹೋದ ಕೂಡಲೇ ಅವರು ಒಬ್ಬರೇ ಇರುವುದನ್ನು ಕಂಡು ದಂಪತಿಯಾಗಿ ಆನ್ಲೈನ್ನಲ್ಲಿ ಪಿಜ್ಜಾ ಆರ್ಡರ್ ಮಾಡಿದ್ದಾರೆ. ಪಿಜ್ಜಾ ಬಂದ ಮೇಲೆ ಒಟ್ಟಿಗೆ ತಿಂದು ಹರಟೆ ಮುಂದುವರೆಸಿದರು.
ಸಾಹಿಲ್ ಹುಡುಗಿಯ ಬಗ್ಗೆ ವಿಚಿತ್ರವಾದದ್ದನ್ನು ಗಮನಿಸಿದನು. ಅವಳು ಯಾವಾಗಲೂ ಪೂರ್ಣ ತೋಳಿನ ಬಟ್ಟೆಗಳನ್ನು ಧರಿಸುತ್ತಿದ್ದಳು. ಅವಳು ಯಾವಾಗಲೂ ಪೂರ್ಣ ತೋಳಿನ ಬಟ್ಟೆಗಳನ್ನು ಏಕೆ ಧರಿಸುತ್ತಿದ್ದಳು ಎಂದು ಅವನಿಗೆ ಅರ್ಥವಾಗಲಿಲ್ಲ. ಆ ದಿನ ಅವನು ಅವಳನ್ನು ಭೇಟಿಯಾಗಲು ಹೋದಾಗ ಅವನು ಹತ್ತಿರ ಬಂದು ಅವಳನ್ನು ಕೇಳಿದನು, ಅವಳು ಯಾವಾಗಲೂ ಪೂರ್ಣ ತೋಳಿನ ಬಟ್ಟೆಗಳನ್ನು ಏಕೆ ಧರಿಸುತ್ತಿದ್ದಳು? ಹುಡುಗಿ ಪೂರ್ಣ ತೋಳಿನ ಬಟ್ಟೆಗಳನ್ನು ಧರಿಸಲು ಬಯಸುವುದಿಲ್ಲ ಎಂದು ವಿವರಿಸಿದಳು, ಆದರೆ ಅವಳು ಹಾಗೆ ಮಾಡಲು ಒತ್ತಾಯಿಸಲಾಗಿದೆ. ಸಾಹಿಲ್ ತನ್ನ ಸಮಸ್ಯೆಯನ್ನು ಮುಕ್ತವಾಗಿ ಹಂಚಿಕೊಳ್ಳುವಂತೆ ಕೇಳಿಕೊಂಡ. ಸಾಹಿಲ್ ತನ್ನನ್ನು ದ್ವೇಷಿಸಲು ಪ್ರಾರಂಭಿಸಬಹುದು ಮತ್ತು ಅವಳಿಂದ ದೂರವಿರಲು ಪ್ರಯತ್ನಿಸಬಹುದು ಎಂಬ ಭಯದಿಂದ ಹುಡುಗಿ ಹಿಂಜರಿದಳು. ಆದಾಗ್ಯೂ, ಸಾಹಿಲ್ ಅವಳಿಗೆ ತನ್ನ ಬೆಂಬಲದ ಭರವಸೆ ನೀಡಿದರು ಮತ್ತು ಅವಳಿಗೆ ತಾನು ಯಾವಾಗಲೂ ಇರುತ್ತೇನೆ ಎಂದು ಹೇಳಿದರು. ಇದನ್ನು ಕೇಳಿದ ಹುಡುಗಿ ತೆರೆದು ಸಾಹಿಲ್ಗೆ ತನ್ನ ತೋಳುಗಳನ್ನು ತೋರಿಸಿದಳು. ಆಕೆಯ ಕೈಗಳು ಸುಟ್ಟು ಕರಕಲಾಗಿರುವುದನ್ನು ಕಂಡು ಆಶ್ಚರ್ಯಚಕಿತನಾದನು. ತನ್ನ ಗಾಯದ ಗುರುತುಗಳನ್ನು ನೋಡಿದ ನಂತರ ಸಾಹಿಲ್ ತನ್ನನ್ನು ಇನ್ನಷ್ಟು ದ್ವೇಷಿಸಲು ಪ್ರಾರಂಭಿಸುತ್ತಾನೆ ಎಂದು ಹುಡುಗಿ ಭಯಪಟ್ಟಿದ್ದಳು. ಆದರೆ ಅದು ಹಾಗಾಗಿರಲಿಲ್ಲ. ಸಾಹಿಲ್ ಅವಳನ್ನು ತಬ್ಬಿಕೊಂಡು ತಾನು ಅವಳನ್ನು ಪ್ರೀತಿಸುತ್ತಿದ್ದೇನೆ ಮತ್ತು ಅವಳ ದೇಹವನ್ನು ತಾನು ಪ್ರೀತಿಸಲಿಲ್ಲ ಎಂದು ಧೈರ್ಯ ತುಂಬಿದನು. ಹುಡುಗಿ ಅಪಾರ ಸಂತೋಷವನ್ನು ಅನುಭವಿಸಿದಳು ಮತ್ತು ಸಾಹಿಲ್ನಂತಹ ಹುಡುಗನೊಂದಿಗೆ ಯಾವಾಗಲೂ ಇರಬೇಕೆಂಬ ತನ್ನ ಆಸೆಯನ್ನು ವ್ಯಕ್ತಪಡಿಸಿದಳು. ಅದು ಈಗ ನಿಜವಾಗಿದೆ. ಅವರು ತಮ್ಮ ಸಂಭಾಷಣೆಯನ್ನು ಸಂತೋಷದಿಂದ ಮುಂದುವರಿಸಿದರು ಮತ್ತು ಅಂತಿಮವಾಗಿ ಮದುವೆಯಾದರು. ಈ ಕಥೆಯಿಂದ ಕಲಿತ ಪಾಠ: ಒಬ್ಬರು ಯಾರನ್ನಾದರೂ ಅವರ ನೋಟವನ್ನು ಆಧರಿಸಿ ನಿರ್ಣಯಿಸಬಾರದು, ಆದರೆ ಅವರ ಜೀವನ ಸಂಗಾತಿಯ ಭಾವನೆಗಳನ್ನು ಅರ್ಥಮಾಡಿಕೊಳ್ಳಲು ಗಮನಹರಿಸಬೇಕು. ಒಬ್ಬರ ಮನಸ್ಸು ಸುಂದರವಾಗಿದ್ದರೂ ಮತ್ತು ಅವರು ದೈಹಿಕವಾಗಿ ಆಕರ್ಷಕವಾಗಿಲ್ಲದಿದ್ದರೂ, ಅವರು ಇನ್ನೂ ಚಿನ್ನಕ್ಕಿಂತ ಹೆಚ್ಚು ಮೌಲ್ಯಯುತವಾಗಿದ್ದಾರೆ. ಯಾರನ್ನಾದರೂ ಅವರ ನೋಟವನ್ನು ಆಧರಿಸಿ ನಿರ್ಣಯಿಸುವುದು ಅತ್ಯಂತ ನಕಾರಾತ್ಮಕ ಮನಸ್ಥಿತಿ ಎಂದು ಪರಿಗಣಿಸಲಾಗಿದೆ.